ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಮತ್ತೊಮ್ಮೆ ಸಿಹಿ ಸವಿ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಹೇಳ್ಕೋತ ಇವತ್ತು ನನ್ನ ಒಂದು ಸ್ಪೆಷಲ್ ರೆಸಿಪಿ ತೊಗೊಂಡೇನಿ. ಈಸಿ ಆದಂಥ ರೆಸಿಪಿ, ಮಕ್ಳಿಗೆ ಇಷ್ಟ ಆಗ್ತೈತಿ, ದೊಡ್ಡವ್ರಿಗೂ ಇಷ್ಟ ಆಗ್ತೈತಿ. ಹಂಗೆ ಈ ಸ್ಪೆಷಲ್ ರೆಸಿಪಿ ಹೇಳೋಕ್ಕಿಂತ ಮುಂಚೆ ಸಿಹಿ ಸವಿ ಚಾನಲ್ಗೆ ಇದು ನೀವು ಫಸ್ಟ್ ಭೇಟಿ ಕೊಟ್ಟಿದ್ರಂತಂದ್ರೆ ಲೈಕ್, ಸಬ್ಸ್ಕ್ರೈಬ್, ಶೇರ್ ಮಾಡೋಕೆ ಮರೆಯಕ್ಕೆ ಹೋಗ್ಬೇಡ್ರಿ. ಸಬ್ಸ್ಕ್ರೈಬ್ ಜರೂರ್ ಮಾಡ್ರಿ ಎಲ್ಲ. ಒಂದು ಸ್ವಲ್ಪ ಒಂದೇ ಒಂದು ಬಟನ್ ಒತ್ಬಿಟ್ರೆ ಸಬ್ಸ್ಕ್ರೈಬ್ ಆಗಿಬಿಡ್ತೈತಿ. ಅಲ್ಲಿ ಆಲ್ ಅಂತ ನೋಟಿಫಿಕೇಷನ್ ಸಿಗ್ತೈತಿ ನಿಮ್ಗೆ, ಅದೊಂಚೂರು ಓಕೆ ಮಾಡ್ಕೊಂಬಿಡ್ರಿ ಮತ್ತು ನಂಗೆ ಸಪೋರ್ಟ್ ಮಾಡಿರಿ ಅಂತ ಹೇಳ್ಕೊತ ಬರೀ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೂರು ಬ್ರೆಡ್ ಇದ್ರೆ ಸಾಕಾಗ್ತೈತಿ. ಒಂದು ಸ್ವಲ್ಪ ಹಾಲು ಕಾಯಿಸಿ ಆರಿಸಿದ್ದ, ಮತ್ತೊಂಚೂರು ಹನಿ ಜೇನುತುಪ್ಪ, ಒಂಚೂರು ತುಪ್ಪ ಅಥವಾ ಬೆಣ್ಣೆ ಯಾವುದಾದ್ರೂ ಯೂಸ್ ಮಾಡ್ಕೋಬೋದ. ಇದಕ್ಕೆ ನಾನ್ ಸ್ಟಿಕ್ ತವಾನ ಬೇಕಾಗ್ತೈತಿ. ಮೀಡಿಯಮ್ ಹೀಟ್ ಒಳಗೆ ಮೊದಲು ಪ್ಯಾನ್ ಹೀಟ್ ಮಾಡ್ಕೊಂಡು ಒಂಚೂರು ತುಪ್ಪ ಹಾಕ್ಕೋಬೇಕು. ಆಮೇಲೆ ಮೂರು ಬ್ರೆಡ್ನು ಟೋಸ್ಟ್ ಮಾಡ್ಕೊಂಡು ಒಂದ್ರ ಮೇಲೆ ಒಂದೇ ಇಟ್ಕೋತ ಹೋಗ್ಬೇಕು. ಮತ್ತು ಒಂದು ಸಲ ಆ ಬ್ರೆಡ್ ಟೋಸ್ಟ್ ಆದಮೇಲೆ ರಿಟರ್ನ್ ನಾವು ಅದನ್ನ ಟರ್ನ್ ಮಾಡಿ ಹಾಕೋಬೇಕು. ಇನ್ನೊಂದು ಚೂರು ತುಪ್ಪ ಅಥವಾ ಬೆಣ್ಣೆ ಹಾಕ್ಕೊಳ್ಳೋದು ಮತ್ತು ಅದನ್ನು ಚಲೋ ಹೊತ್ತಂಗೆ ಫ್ರೈ ಮಾಡ್ಕೋಬೇಕು. ಇದು ನೆಕ್ಸ್ಟ್ ಕಾಯಿಸಿ ಆರಿಸಿದಂಥ ಹಾಲು ತೊಗೋಬೇಕಾಗ್ತೈತಿ. ಒಂದು ಚೂರು ಚೂರು ಹಾಕ್ಕೋಬೇಕು, ಹೆಚ್ಚು ಹಾಕ್ಕೋಬಾರ್ದು. ಹೆಚ್ಚು ಹಾಕ್ಕೊಂಡ್ವಿ ಅಂತಂದ್ರೆ ಅದು ಕುಕ್ ಆಗ್ಲಿಕ್ಕೆ ಒಂಥರ ಪಿಚ್ಚಿ ಪಿಚ್ಚಿ ಆಗಿಬಿಡ್ತೈತಿ ಸ್ಟಾರ್ಟಿಂಗ. ಸೊ ಒಂದು ಸ್ವಲ್ಪ ಹಾಕ್ಕೋಬೇಕು, ಒಂದು ಚೂರು ವೇಟ್ ಮಾಡ್ಬೇಕು, ಆಮೇಲೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕು. ಇದೇ ಥರನೂ ಎರಡೂ ಕಡೆಯೂ ನಾವು ನೀಟಾಗಿ ಕುಕ್ ಮಾಡ್ಕೋಬೇಕಾಗ್ತೈತಿ. ಯೂಶ್ವಲಿ ಇದು ದೊಡ್ಡವ್ರಿಗೆ ಕಾಲೇಜಿಗೆ ಹೋಗೋರು ಮಕ್ಕಳೆಲ್ಲ ಇಷ್ಟಪಡ್ತಾರೆ, ಸಣ್ಣ ಮಕ್ಕಳಿಗೂ ಇಷ್ಟ ಆಗ್ತೈತಿ. ಯಾಕಂದ್ರೆ ಮೆದು ಮೆದು ಆಗಿರ್ತೈತಿ, ಒಂಥರ ತಿನ್ನೋಕ್ಕೂ ಭಾಳ ಚಲೋ ಇರ್ತೈತಿ. ಸೊ ಇದಕ್ಕೆ ನೀವು ಕಿಸಾನ್ ಜಾಮ್ನ ಯೂಸ್ ಮಾಡ್ಕೋಬಹುದು, ಜೇನುತುಪ್ಪನೂ ಯೂಸ್ ಮಾಡ್ಕೋಬೋದು. ಲಾಸ್ಟಿಗೆ ಕುಕ್ ಮಾಡ್ಕೊಂಡು ಮೇಲೆ ಹಾಕ್ಕೊಂಡು ತಿನ್ಲಿಕ್ಕೆ, ಅಥವಾ ಚಾಕ್ಲೇಟ್ ಸಿರಪ್ ನಿಮ್ಮ ಕಡೆ ಯಾವ್ದು ಅವೈಲೇಬಲ್ ಐತಿ, ಯಾವ್ದು ನೀವು ಇಷ್ಟಪಡ್ತೀರಿ ಅದನ್ನು ಹಾಕ್ಕೊಂಡು ನೀವು ತಿನ್ಬಹುದು. ಭಾಳ ಸುಲಭ ಐತಿ, ಒಂದು ಐದು ನಿಮಿಷದೊಳಗೆ ಆಗ್ಬಿಡ್ತೈತೆ ಅಷ್ಟೇ, ಹೆಚ್ಚೇನು ಟೈಮ್ ತೊಗೊಳೋದಿಲ್ಲ. ಲಾಸ್ಟಿಗೆ ನೀವು ಎರಡು ಕಡೆ ಟೋಸ್ಟ್ ಮಾಡ್ಕೊಂಡು ಆದಮೇಲೆ ನೀಟಾಗಿ ಆಫ್ ಮಾಡ್ಕೊರಿ ಗ್ಯಾಸ. ಅದಾದಮೇಲೆ ಮೇಲೆ ಚಾಕ್ಲೇಟ್ ಸಿರಪ್ಪು ಅಥವಾ ಹನಿನೋ ಅಥವಾ ಕಿಸಾನ್ ಜಾಮು ಯಾವುದಾದ್ರೂ ಒಂಚೂರು ಸ್ಪ್ರೆಡ್ ಮಾಡ್ಕೊರಿ. ಮತ್ತು ಹಾಟ್ ಇರುವಾಗಲೇ ಇದನ್ನ ಸರ್ವ್ ಮಾಡ್ಕೊರಿ. ಇದು ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೆ, ಮಸ್ತ್ ಬಂದಿತ್ತು, ನಂಗಂತೂ ಭಾಳ ಇಷ್ಟ ಆತು. ನೀವು ಒಂದು ಸಲ ನಿಮ್ಮ ಮನೆಯೊಳಗೆ ಸಣ್ಣ ಮಕ್ಕಳಿದ್ರೆ ಅಥವಾ ಕಾಲೇಜ್ ಸ್ಟೂಡೆಂಟ್ಸ್ ಇದ್ರೆ ಅವರಿಗೆ ಮಾಡ್ಕೊರಿ. ಹೊರಗೆ ಹೋಗಿ ಅವ್ರಿಗೆ ತಿನ್ನೋ ನೀಡಿರಲ್ಲ, ಈ ಥರ ಮನೆಯೊಳಗನ ಮಾಡಿಕೊಟ್ರ ಅಂತ ಹೇಳ್ಕೊತ ಇನ್ನೊಂದು ರೆಸಿಪಿ ಜೊತೆ ನಾನು ಮತ್ತೆ ಇನ್ನೊಂದು ಸಲ ಸಿಗ್ತೇನೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ ರೀ.